ಹಾಯ್ ಮಾಡ್ರಿ, ಹಾಯ್. ಚೋಟು, ಚೋಟು, ನೀವು ಮಾಡ್ರಿ ಅದು ಹಾಯ್.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? 10 ಪೂಜೆಗಳನ್ನು ನೀವು ಬೆಳಗ್ಗೆ ನಸಗ್ನಾಗ ಎದ್ದು 4:30ರಿಂದ 6 ಗಂಟೆ ಒಳಗೆ ಪೂಜೆ ಮಾಡ್ತಿದ್ರಿ. ಆದ್ರೆ 11ನೇ ದಿನದ ಪೂಜೆ ಅಂದ್ರೆ ವಿಜಯದಶಮಿ ಅಂದು ಎಲ್ಲ ಎಡಿಗಳನ್ನು ಮಾಡಿಕೊಂಡು ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬೋದು ಕಾರಣ ಬೆಳಗ್ಗೆ ಲೇಟಾಗಿ ಹೋಗಿ ಪೂಜೆನ ಶುರು ಮಾಡ್ತೀರಿ. 10 ದಿನ ನಾವು ಇದನ್ನು ಒಯ್ದಿದ್ದಿಲ್ಲ, ಅದನ್ನು ಒಯ್ದಿದ್ದಿಲ್ಲ ಅನ್ನೋದನ್ನು ಏನು ತಪ್ಪು ಮಾಡಿರಿ ಪೂಜೆದೊಳಗೆ ಅದನ್ನು ಸುಧಾರಿಸ್ಕೊಳಕ ಅಥವಾ ಅದನ್ನು ಸರಿಪಡಿಸ್ಕೊಳಕ ಇವತ್ತು ವಿಜಯದಶಮಿ ಅಂದು ನಿಮಗೆ ಅವಕಾಶ ಸಿಗ್ತೈತ್ರಿ. ಎಲ್ಲಾನು ಅರ್ಶಿನ ಕುಂಕುಮ ಹಿಡಿದು ಬನ್ನಿ ಗಿಡಕ್ಕೆ ನಾವು ಊದಿನ ಕಡ್ಡಿ ಎಣ್ಣೆ ಒಯ್ದ್ರೆ ಅಷ್ಟ ಪೂಜೆ ಆಗೋದಿಲ್ಲ. ಒಂದು ತಾಟೊಳಗೆ ನೀರು, ಕುಂಕುಮ, ಅರಿಶಿನ, ಆಮೇಲೆ ದೀಪ ಇವನ್ನೆಲ್ಲಾನು ಒಯ್ದು ದೇವಿಗೆ ನಾವು ಪೂಜೆ ಮಾಡಿದ್ರೆ ಅದು ದೇವಿಗೆ ಸಲ್ತೈತ್ರಿ. ಹಂಗೆ ಮುತ್ತೈದೆಯರಿಗೂ ಉಡಿ ತುಂಬಬೇಕು, ಆಮೇಲೆ ಬನ್ನಿ ಗಿಡಕ್ಕೆ ಮಡ್ಲಕ್ಕಿ ತುಂಬಬೇಕು, ಆಮೇಲೆ ಕನ್ಯಾ ಮುತ್ತೈದೆಯರಿಗೆ ನಾವು ಉಡಿ ತುಂಬಬೇಕು. ಇವೆಲ್ಲ ಕೆಲಸಗಳಿರೋದ್ರಿಂದ ಎಲ್ಲ ಲೇಟಾಗಿ ಎಡಿ ಮಾಡಿಕೊಂಡು ಒಬ್ಬೊಬ್ಬರು ಹೋಳ್ಗೆ ಮಾಡ್ತಾರೆ, ಒಬ್ಬರು ಕಡುಬು ಮಾಡ್ತಾರೆ, ಒಬ್ಬರು ಪಾಯಸ ಮಾಡ್ಕೊಂಡಿರ್ತಾರೆ. ಎಲ್ಲ ಈ ರೀತಿ ಸಿಹಿ ಪದಾರ್ಥಗಳನ್ನು ಅನ್ನ ಎಲ್ಲ ಮಾಡಿಕೊಂಡು ಎಡೆ ಹಿಡಿಯೋದಿರ್ತೈತ್ರಿ. ಬನ್ನಿ ಗಿಡಕ್ಕೆ ಮಡ್ಲಕ್ಕಿ ತುಂಬೋದಂದ್ರೆ ಒಂದು ಹಸಿರು ಬಟ್ಟೆ, ದೊಡ್ಡ ಸೀರೆ ಅಥವಾ ಒಬ್ಬೊಬ್ಬರು ಬ್ಲೌಸ್ ಪೀಸ್ನಾಗೂ ತುಂಬ್ತಾರೆ ರೀ. ಅದರೊಳಗೆ ಅಕ್ಕಿ, ಅರಿಶಿನ, ಕುಂಕುಮ, ನಿಂಬೆಹಣ್ಣು, ಉತ್ತತ್ತಿ ಇಟ್ಟಿರ್ತಾರೆ, ಇಲ್ಲಾಂದ್ರೆ ಬಾಳೆಹಣ್ಣು ಇಟ್ಟಿರ್ತಾರೆ, ಕಂಕಣ, ಹಂಗನೂಲು ಇವನ್ನೆಲ್ಲಾನು ಹಾಕಿ ದೇವಿಗೆ ಮಡ್ಲಕ್ಕಿ ತುಂಬ್ತಾರೆ ರೀ. ಆಮೇಲೆ ಮುತ್ತೈದೆಯರಿಗೆ ಹೆಂಗೆ ಉಡಿ ತುಂಬೋದಂದ್ರೆ ಅರ್ಶಿನ ಕುಂಕುಮ ಕೊಟ್ಟು, ಹೂ ಕೊಟ್ಟು, ಅವ್ರಿಗೆ ಬ್ಲೌಸ್ ಪೀಸು ಅಥವಾ ಬಾಳೆಹಣ್ಣು ಅಥವಾ ಉತ್ತತ್ತಿನ ಕೊಟ್ಟು ನಾವೇನು ನೈವೇದ್ಯ ಮಾಡಿರ್ತೇವಲ್ಲ ಅದನ್ನು ಕೂಡ ಅವ್ರಿಗೆ ಬಟ್ಲದಾಗ ಹಾಕಿ ಕೊಡ್ಬೋದು ರೀ. ಎಲ್ಲ ಮುತ್ತೈದೆಯರಿಗೂ, ಅಲ್ಲಿ ಬಂದಿರೋಂಥ ಎಲ್ಲ ಮುತ್ತೈದೆಯರಿಗೂ ಉಡಿ ತುಂಬಿದ್ರೆ ಅವತ್ತಿನ ದಿನ ಭಾಳ ಚಲೋ ಆಕೈತಿ. ನಾವು ಅರ್ಶಿನ ಕುಂಕುಮ ತೊಗೊಂಡು ಅವ್ರು ತುಂಬುವಂತಹ ಉಡಿನ ತುಂಬಿಸ್ಕೊಂಡು ಬಂದ್ರೆ ಭಾಳ ಚಲೋ ಆಕೈತ್ರಿ. ಆಮೇಲೆ ಕನ್ಯಾ ಮುತ್ತೈದೆ ಅಂದ್ರೆ ಬಾಲ ಮುತ್ತೈದೆಯರಿಗೂ ನಾವು ಇವತ್ತಿನ ದಿನ ಉಡಿ ತುಂಬಿದ್ವಿ ಅಂದ್ರೆ ಭಾಳ ಚಲೋ ಆಕೈತ್ರಿ. ಆಮೇಲೆ ತೆಂಗಿನಕಾಯಿ ಒಡೆಯೋದು, ಈ ರೀತಿಯಾಗಿ ಉಡಿ ತುಂಬಿ ಹಿರಿಯ ಮುತ್ತೈದೆಯರಿಂದ ಆಶೀರ್ವಾದ ತೊಗೊಂಡ್ರೆ ನಮ್ಮ ಜೀವನದಾಗ ಒಳ್ಳೇದಾಕೈತಿ ಅಂಥೇಳಿ ಇವತ್ತಿನ ದಿನ ಭಾಳ ಸ್ಪೆಷಲ್ ಪೂಜೆ ಇರ್ತೈತ್ರಿ ದೇವಿಗೆ. ಉಡಿ ತುಂಬಿದ ನಂತರ ದೇವಿಗೆ ಪ್ರದಕ್ಷಿಣೆ ಹಾಕಬೇಕು, ಅಂದರೆ ಬನ್ನಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕಬೇಕು, ಪ್ರಾರ್ಥನೆ ಮಾಡ್ಕೋಬೇಕು. ಆಮೇಲೆ 9 ಎಳೆ ದಾರವನ್ನು ಬನ್ನಿ ಗಿಡಕ್ಕೆ ಸುತ್ತಿದ್ವಿ ಅಂದ್ರೆ ನಾವೇನು ಅಂದ್ಕೊಂಡಿರ್ತೇವಲ್ರಿ ಅದು ಸುಲಭವಾಗಿ ಸಾಧಿಸ್ದಂಗೆ ಆಕೈತಿ. ಆಮೇಲೆ ಬನ್ನಿ ಗಿಡನ ನಾವು ಬನ್ನಿ ಸಾಯಂಕಾಲ ಬನ್ನಿ ಮುಡ್ಕೊಂಡು ಬಂದು ದೇವ್ರ ಹತ್ರ ಫಸ್ಟ್ ಇಡ್ಬೇಕ್ರಿ ದೇವರಿಗೆ. ಆಮೇಲೆ ನೀವು ಟ್ರೆಜುರಿ ಅಥವಾ ಗಲ್ಲೆ ಡಬ್ಬಿ ಅಂತ ಏನಂತೀರಿ, ಅಲ್ಲಿಟ್ರೆ ನಮ್ಗೆ ವರ್ಷಾನುಗಟ್ಲೆ ಚಲೋ ಆಕೈತಿ. ಯಾಕಂದ್ರೆ ನಾವು ಬನ್ನಿನ ಬಂಗಾರಕ್ಕೆ ಹೋಲಿಸ್ತೇವೆ, ಮನೆಯೊಳಗೆ ಬಂಗಾರ ಹೆಚ್ಚಿದಂಗೆ ಆಕೈತಿ. ಹಾಗಾಗಿ ಬನ್ನಿನ ಮುಡ್ಕೊಂಡು ಬರೋದು ಅಂತ ಹೇಳ್ತಾರೆ ಸಾಯಂಕಾಲ. ಮತ್ತು ತೆಂಗಿನಕಾಯಿ ಒಡೆದು ಮನೆ ಗಂಡು ಮಕ್ಕಳು ಬನ್ನಿ ಮುಡ್ಯಾಕಂತ ಹೋಗ್ತಾರೆ ರೀ. ಆಮೇಲೆ ದೇವಿಯರು ಪಲ್ಲಕ್ಕಿ ತೊಗೊಂಡು ದೇವಿನೂ ಎಲ್ಲ ಹೆಣ್ಣು ದೇವರು ಪಲ್ಲಕ್ಕಿ ತೊಗೊಂಡು ಬನ್ನಿ ಮುಡ್ಯಾಕೆ ಹೋಗ್ತಾರೆ ರೀ. ಪಲ್ಲಕ್ಕಿ ಎಲ್ಲ ಮೆರವಣಿಗೆ ಇರ್ತೈತಿ ರಾತ್ರಿ ಹೊತ್ತು. ಆಮೇಲೆ ಊರೊಳಗಿರುವಂಥ ಎಲ್ಲ ಹೆಣ್ಣು ದೇವರಿಗೂ ಉಡಿ ತುಂಬೋ ಶಾಸ್ತ್ರ ಇರ್ತೈತಿ. ಅಂದ್ರೆ ನವದುರ್ಗೆಯರ್ದು ಪೂಜೆ ಮಾಡ್ದಂಗೆ ಆಕೈತಿ. ಆಮೇಲೆ ಬನ್ನಿನ ತೊಗೊಂಡು ಬಂದು ಮನೆಯೊಳಗೆ ಸಾಯಂಕಾಲ ದೇವ್ರ ಮುಂದಿಟ್ಟು, ಫೋಟೋಗಳ ಮುಂದಿಟ್ಟು, ಆಮೇಲೆ ನಂತರ ಹಿರಿಯರಿಗೆ ನಾವು ನಮ್ಮೂರ ಕಡೆ ಉತ್ತರ ಕರ್ನಾಟಕದ ಕಡೆ ಬನ್ನಿ ತೊಗೊಂಡು ಬಂಗಾರದಂಗೆ ಇರ್ರಿ ಅಂತ ಹೇಳ್ತಾರೆ ರೀ. ಯಾಕಂದ್ರೆ ಬನ್ನಿ ಬಂಗಾರದಂಗೆ, ನಮ್ಮೆಲ್ಲರ ಸಂಬಂಧನೂ ಬಂಗಾರದಂಗೆ ಇರಲಿ, ಎಲ್ಲಾರ್ದು ಜೀವನ ಚೆಂದಾಗಿರಲಿ ಅಂಥೇಳಿ ನಾವು ಹಾರೈಸ್ತೀವಿ. ಆಮೇಲೆ ದೊಡ್ಡವ್ರ ಆಶೀರ್ವಾದ ತೊಗೊತೀವಿ ರೀ. ಮನೆ ಮನೆಗೆ ಹೋಗಿ ಹಿರಿಯರಿಗೆ ಬನ್ನಿ ಕೊಟ್ಟು ಬರ್ತೀವಿ. ಆಮೇಲೆ ಎಲ್ಲ ಊರೊಳಗಿರೋಂಥ ಎಲ್ಲ ಹೆಣ್ಣು ದೇವರಿಗೂ ಕಾಯಿ ಒಡೆಸೋದಾಗಿರಲಿ, ಉಡಿ ತುಂಬೋದಾಗಿರಲಿ, ವಿಜಯದಶಮಿ ಅಂದು ಈ ಥರ ಎಲ್ಲ ನಾವು ಶಾಸ್ತ್ರನ ಮಾಡ್ತೀವಿ ರೀ. ನಿಮ್ಮ ಕಡೆ ನೀವು ಯಾವ ಥರ ಮಾಡ್ತೀರಿ ಅಂತ ಹೇಳಿ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಆಮೇಲೆ ನಾವೆಲ್ಲ ದೇವ್ರಿಗೂ ಊರೊಳಗಿರುವಂಥ ಎಲ್ಲ ದೇವ್ರಿಗೆ ಹೋಗಿದ್ವಿ. ದಂಡಿನ ದುರ್ಗಮ್ಮ, ಆಮೇಲೆ ಎಲ್ಲಮ್ಮ, ಎಲ್ಲ ಹೆಣ್ಣು ದೇವರಿಗೂ ಭೇಟಿ ಕೊಟ್ವಿ ರೀ. ನೋಡಿರಿ, ನಿಮ್ಮ ಜೀವನದಾಗೂ ನೀವು ಬನ್ನಿ ತೊಗೊಂಡು ಬಂಗಾರದಂಗಿರ್ರಿ, ನಿಮ್ಮ ಜೀವನನೂ ಬಂಗಾರದಂಗಿರಲಿ, ಚೆಂದಾಗಿರಲಿ ಅಂತ ಹೇಳ್ತಾ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಬಂಗಾರ ಜಾಸ್ತಿ ಆಗಲಿ ಅಂತ ಬೇಡ್ಕೊಳ್ಳುತ್ತಾ, ಯಾರು 11 ಪೂಜೆನೂ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ದೀರಾ ಅವರಿಗೆ ಚಾಮುಂಡಿ ತಾಯಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಕೇಳ್ಕೊಳ್ಳುತ್ತಾ, ವಿಜಯದಶಮಿ ಹಬ್ಬದಂದು ಸಾಕ್ಷಾತ್ ಚಾಮುಂಡೇಶ್ವರಿ ತಾಯಿಯೂ ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿ ಮುಡ್ಕೊಂಡು ಬರ್ತಾರೆ. ಎಲ್ಲ ಹೆಣ್ಣು ದೇವರು ಕೂಡ ಬನ್ನಿ ಗಿಡಕ್ಕೆ ಹೋಗಿ ಬನ್ನಿನ ಮುಡ್ಕೊಂಡು ಬರ್ತವೆ. ಹಾಗಾಗಿ ಸಾಯಂಕಾಲ ಹೊತ್ತು ಮುಣಗೋದ್ರೊಳಗೆ ಮನೆಯ ಗಂಡು ಮಕ್ಕಳು ಹೋಗಿ ಬನ್ನಿನ ಮುಡ್ಕೊಂಡು ಬರ್ತಾರೆ. ಮಡಿಯಿಂದ ಹೋಗ್ಬೇಕ್ರಿ. ಹಾಗಾಗಿ ಎಲ್ಲರೂ ನಾವು ಬನ್ನಿ ಗಿಡಕ್ಕೆ ಹೋಗಿ ಉಡಿ ತುಂಬಿ, ಮುತ್ತೈದೆಯರಿಗೂ ಉಡಿ ತುಂಬಿ, ಕನ್ಯಾ ಮುತ್ತೈದೆಯರಿಗೂ ಉಡಿ ತುಂಬಿ, ಆಮೇಲೆ ನಮ್ಮೂರಲ್ಲಿರುವಂಥ ಎಲ್ಲ ಹೆಣ್ಣು ದೇವರಿಗೂ ಉಡಿ ತುಂಬಿಸ್ಕೊಂಡು ಬಂದ್ವಿ ರೀ. ನಿಮ್ಮೂರಲ್ಲಿ ನೀವು ಹೆಂಗೆ ವಿಜಯದಶಮಿನ ಆಚರಿಸ್ತೀರಿ ಅನ್ನೋದನ್ನು ನಮಗೂ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.